ಮೈಸೂರು ಕಾಗದ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಮಿಕರ ವೇತನ ಬಾಕಿ ವಿತರಿಸುವಾಗ ಅದಕ್ಕೆ ಪಿಎಫ್ ಮತ್ತು ಬಡ್ಡಿಯನ್ನು ಪಿಎಫ್ ಖಾತೆಗೆ ಜಮಾ ಮಾಡಿಲ್ಲದ ಬಗ್ಗೆ ನೀಡಿದ ದೂರಿನ ವಿಚಾರಣೆ ನಡೆಸದ ಮಾನ್ಯ ಪ್ರಾಂತೀಯ ಭವಿಷ್ಯನಿಧಿ ಆಯುಕ್ತರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮೈಸೂರು ಕಾಗದ ಕಾರ್ಖಾನೆ ನೊಂದ ನಿವೃತ್ತ ಕಾರ್ಮಿಕರ ಹೋರಾಟ ವೇದಿಕೆ ಕಾರ್ಮಿಕರು ಪಟ್ಟು ಹಿಡಿದು ಮನವಿ ಸಲ್ಲಿಸಿದರು.
ಬೇಕಾಗಿದ್ದ ದುಡ್ಡುಗಳನ್ನ ಯಾವುದು ಲೆಕ್ಕಾಚಾರ ಕೊಡಲೇ ಇಲ್ಲ ಅವ್ರಿಗೆ. ಅದಕ್ಕೆ ಪ್ರತಿಫಲ ಏನಪ್ಪಾ ಅಂದ್ರೆ ಇವತ್ತು ಅವರೆಲ್ಲ ಒಳ್ಳೊಳ್ಳೆ ಪೊಸಿಷನ್, ಇವತ್ತಿಗೂ ಕೂಡ ಅವರೆಲ್ಲ VRS ತಗೊಂಡು 65, 68, 70 ವರ್ಷ ಆಗಿದ್ರು ಕೂಡ ಇವತ್ತಿಗೂ ಕೂಡ ಇದ್ದಾರೆ ಫ್ಯಾಕ್ಟ್ರಿ ಒಳಗೆ. ಅವ್ರಿಗೆ ಸಂಬಳ ಕೊಟ್ಕೊಂಡು ಕೂರಿಸಿದ್ದಾರೆ ಕಾರ್ಮಿಕರು.
ಮೈಸೂರು ಕಾಗದ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸಿದ ನಿವೃತ್ತ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮೈಸೂರು ಕಾಗದ ಕಾರ್ಖಾನೆ ನೊಂದ ನಿವೃತ್ತ ಕಾರ್ಮಿಕರ ಹೋರಾಟ ವೇದಿಕೆ ಕಾರ್ಮಿಕರು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳು ಹಾಗೂ ಪ್ರಾಂತ್ಯ ಭವಿಷ್ಯನಿಧಿ ಆಯುಕ್ತರು ಶಿವಮೊಗ್ಗ ಇವರ ಮೂಲಕ ಮಾನ್ಯ ಹೆಚ್ಚುವರಿ ಕೇಂದ್ರೀಯ ಭವಿಷ್ಯನಿಧಿ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಅದು ಅಲ್ಲದೆ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗಳಿಗೆ, ಮೀನಾಮೇಷ ಎಣಿಸುತ್ತಿರುವ ಅಧಿಕಾರಿಗಳಿಗೆ, MPM ನಿವೃತ್ತ ಕಾರ್ಮಿಕರ ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಬೇಡಿಕೆ ನಿವೃತ್ತರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವವರಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ನಮ್ಮ ನಿವೃತ್ತ ಕಾರ್ಮಿಕರಿಗೆ ಬಹಳಷ್ಟು ಅಮೌಂಟ್ಗಳು ಬಾಕಿಗಳು ಬರಬೇಕಾಗಿದೆ. ಯಾಕಂದರೆ ನಮ್ಮ ನಿವೃತ್ತಿ ಆದಾಗ ನಮ್ಗೆ ಯಾವುದೇ ಥರದ ಹಣದ ಲೆಕ್ಕಾಚಾರಗಳನ್ನ ಮಾಡೇ ಇಲ್ಲ. ಹಿಂದೆ ಸರ್ಕಾರ ಸ್ವಲ್ಪ ಅಮೌಂಟ್ ಕೊಟ್ಟಿತ್ತು. ಆ ಅಮೌಂಟ್ ಕೊಡಬೇಕಾದ್ರೂ ಕೂಡ ಇವ್ರು ಯಾವುದೇ ಲೆಕ್ಕಾಚಾರ ಮಾಡದೆ ನಮಗೆ ಮೋಸ ಮಾಡಿದ್ದಾರೆ. ಆ ಮೋಸ ಮಾಡಿದ ದುಡ್ಡಿಗೆ ಅವ್ರಿಗೆ ಋಣ ತೀರಿಸೋದಕ್ಕೆ ಅವರುಗಳಿಗೆಲ್ಲ ಇವತ್ತು ಅಪಾಯಿಂಟ್ಮೆಂಟ್ ಅಂತ ಇಟ್ಕೊಂಡಿದ್ದಾರೆ. VRS ಕೊಟ್ಟಿರೋರ್ಗೂ ಅಪಾಯಿಂಟ್ಮೆಂಟು ಇವತ್ತು ನಡೀತಾ ಇದೆ. ಅವ್ರಿಗೆ ಯಾವುದೇ ಕಾರಣಕ್ಕೂ ಅಪಾಯಿಂಟ್ಮೆಂಟ್ ಇಲ್ಲ ಅಂತ ಕಾನೂನು ಹೇಳಿದ್ರು, ಇವ್ರು ಕೊಟ್ಟಿದ್ದಾರೆ. ಸರ್ಕಾರ ಹೇಳುತ್ತೆ 60 ವರ್ಷ ಮೇಲ್ಪಟ್ಟವನಿಗೆ ಯಾವುದೇ ಥರದ ಅಧಿಕಾರ ಇಲ್ಲ, ಯಾವುದು ಕೆಲಸದಲ್ಲಿ ಇಟ್ಕೋಬಾರ್ದು ಅಂತೇಳಿ ಸರ್ಕಾರ ಹೇಳುತ್ತೆ. ಆದರೆ MPM ಇದು ಸರ್ಕಾರ, ರಾಜ್ಯ ಸರ್ಕಾರದ ಕಂಪ್ನಿ. ಈ ಕಂಪ್ನಿಯಲ್ಲಿ 60 ಅಲ್ಲ 70 ವರ್ಷ ಆಗಿರೋರಿಗೆ ಇನ್ನೂ ಇಟ್ಕೊಂಡಿದ್ದಾರೆ. ಇವ್ರನ್ನೆಲ್ಲ ಯಾಕೆ ಇಟ್ಕೊಂಡಿದ್ದಾರೆ? ನೇಮಕಾತಿನೇ ಇಲ್ದಂಗೆ ಹೆಂಗೆ ಇಟ್ಕೊಂಡಿದ್ದಾರೆ? ಇದರಿಂದ ಏನೋ ಒಂದು ಕೈವಾಡ ಇದೆ. ಈ ಕೈವಾಡವನ್ನು ಇದನ್ನು ಬಯಲಿ ತರಬೇಕಾಗಿದೆ. ಇದಕ್ಕೆ ಈ ಹಗರಣಗಳನ್ನು ಅವರೆಲ್ಲ ಸೇರಿಕೊಂಡು ಹಗರಣ ಮಾಡ್ತಾ ಇದ್ದಾರೆ. ಈ ಹಗರಣಗಳನ್ನ ಬಯಲಿ ತರಬೇಕಾಗಿದೆ. ಇದಕ್ಕಾಗಲಿಕ್ಕೆ ತನಿಖೆ ಆಗಬೇಕಾಗಿದೆ. ತನಿಖೆ ಮಾಡಿ ಅಂತ ಹೇಳಿ ನಾವು ಮುಖ್ಯಮಂತ್ರಿಯವರಿಗೆ ಇದ್ರ ಬಗ್ಗೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದು, ನಮಗೆ ಸೂಪರ್ ನಮ್ಮದೇ ಆದಂಥ ಹಣನ ನಮಗೆ ವಾಪಸ್ ಕೊಡ್ತೀರಾ? ಯಾರೋ LICನವರಿಗೆ ಲಾಭ ಮಾಡ್ಕೊಡೋದಕ್ಕೆ ಇಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಆ ಒಪ್ಪಂದದ ಕಾಪಿ ಕೂಡ ನಮಗೆ ಕೊಡ್ತಾ ಇಲ್ಲ, ಯಾರೂ ಕೊಡ್ತಾ ಇಲ್ಲ. LICನವರು ಕೊಡ್ತಾ ಇಲ್ಲ, ಮ್ಯಾನೇಜ್ಮೆಂಟು ಕೊಡ್ತಾ ಇಲ್ಲ. ಒಪ್ಪಂದ ಇದ್ದರೆ ಕೊಡಬೇಕಾಗಿತ್ತು. ಒಪ್ಪಂದನೇ ಇಲ್ಲದೆ ನಮಗೆ ತಿಂಗಳಿಗೆ ಒಬ್ಬೊಬ್ಬ ಕಾರ್ಮಿಕರಿಗೆ 300ರಿಂದ 900 ರೂಪಾಯಿವರೆಗೂ ಲಾಸ್ ಆಗ್ತಾ ಇದೆ ಪ್ರತಿ ತಿಂಗಳು. ಇದು ಹಣ ಲಾಸ್ ಆಗಿರೋ ದುಡ್ಡು ಯಾರಿಗೋ ಮೂಲಕ ಯಾರಿಗೋ ಸೇರ್ತಾ ಇದೆ. ಆ ಸೇರೋದನ್ನ ವಿಷಯದಲ್ಲಿ ಇದ್ರ ಕೂಡ ತನಿಖೆ ಆಗಬೇಕು. ಇಲ್ಲಾಂದ್ರೆ ನಮ್ಮ ಹಣ ನಮಗೆ ವಾಪಸ್ ಬರಂತೆ. ನಾವಾಗಲೇ MD ಅವರಿಗೆ 550 ಜನ ಇಂಡಿವಿಜುವಲ್ ಲೆಟರ್ ಕೊಟ್ಟಿದ್ರು ಕೂಡ ಇವತ್ತಿನವರೆಗೂ ಕ್ರಮ ತಗೊಂಡಿಲ್ಲ. ಮತ್ತು ನಮ್ಮ ನಿವೃತ್ತ ಕಾರ್ಮಿಕರಿಗೆ ನಮ್ಮ ಜೀವಮಾನ ಇರೋವರೆಗೂ ನಮಗೆ ಉಚಿತವಾದ ವೈದ್ಯಕೀಯ ಚಿಕಿತ್ಸೆ ಕೊಡಬೇಕು ಅಂತ ನಮ್ಮ ಅಗ್ರಿಮೆಂಟ್ ಹೇಳುತ್ತೆ. ಆದರೆ ಇವ್ರು ಯಾವುದೋ ಅಗ್ರಿಮೆಂಟ್ ಕೊಡ್ತಾ ಇಲ್ಲ ನಮಗೆ. ಟ್ರೀಟ್ಮೆಂಟ್ ಕೊಡದೆ ನಮ್ಮಲ್ಲಿ ತಿಂಗಳಿಗೆ 7-8 ಜನ ಸಾಯ್ತಾ ಇದ್ದಾರೆ. ಅವರಿಗೆ ಇದಾಗಬೇಕು. ಅದಕ್ಕೆ ಇಂಥದನ್ನ ನಮ್ಮ ಟ್ರೀಟ್ಮೆಂಟ್ಗಳನ್ನ ಕೊಡಬೇಕು ಅಂತ ಹೇಳಿ ನಾವು ಈ ಮೂಲಕ ಒತ್ತಾಯ ಮಾಡ್ತಿದ್ದೀವಿ. ಮತ್ತು MPM ಕಾರ್ಖಾನೆ ಇದರಲ್ಲಿ ಅರಣ್ಯ ವಿಭಾಗದಲ್ಲಿ ಸುಮಾರು 600-700 ಕೋಟಿಗಿಂತ ಜಾಸ್ತಿ ಮರ ಮತ್ತು ವಸ್ತುಗಳಿದ್ದಾವೆ. ಅವೆಲ್ಲ ಏನಾದವು ಅಂತ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ವ್ಯವಹಾರ ಮಾಡ್ತಿರೋರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತಿರೋರು, ಚೆಕ್ಕು ಅದು ಇದು ಅಂತೇಳಿ ವ್ಯವಹಾರ ಮಾಡ್ತಿರೋರು, ಇವ್ರು ಯಾರು ಅಧಿಕೃತ ವ್ಯಕ್ತಿಗಳಲ್ಲ. ಈ ಕಂಪನಿಯಲ್ಲಿ MD ಒಬ್ಬನೇ ಅಧಿಕೃತ ವ್ಯಕ್ತಿ, MD ಮಾತ್ರ ಸರ್ಕಾರದ ಆಗುತ್ತೆ. ಇವ್ರಿಗೆ ಯಾರಿಗೂ ಯಾವುದೇ ಥರದ ಕಂಟ್ರೋಲ್ ಇಲ್ಲ, ಸರ್ಕಾರದ ಕಂಟ್ರೋಲ್ ಯಾರಿಗೂ ಇಲ್ಲ. ಇಂಥವ್ರು ಹೆಂಗೆ ಈಗ ವಾಲ್ಮೀಕಿ ಹಗರಣ ನಿಮಗೆಲ್ಲ ಗೊತ್ತಿದೆ. ಯಾರೋ ಬೇನಾಮಿ ವ್ಯಕ್ತಿಗಳು ನೂರಾರು ಕೋಟಿ ರೂಪಾಯಿ ವ್ಯವಹಾರಗಳನ್ನ ನಡೆಸಿ ಅವ್ರವ್ರ ಇಷ್ಟ ಬಂದಂಗೆ ಅವ್ರವ್ರ ಅಕೌಂಟಿಗೆ ಹಾಕೊಂಡು ಹೋದ್ರು. ಇಲ್ಲಿ MPM ಎಲ್ಲ ಸೇಮ್ ಆಗ್ತಾ ಇದೆ. ಯಾವುದೇ ಟ್ರಸ್ಟ್ ಇಲ್ಲ, ಯಾವುದೇ ಇದಿಲ್ಲ, ಎಲ್ಲ ಸೈನ್ ಆಗ್ತಾರೆ. ಯಾರ ಹೆಸರಿಗೆ ಸೈನ್ ಆಗ್ತಾರೆ, ಯಾರಿಗೆ ಸೈನ್ ಆಗ್ತಾರೆ ಯಾವುದೂ ಗೊತ್ತಿಲ್ಲ. ಅಂದರೆ ಇಂಥ ಮೋಸ ನಡೀತಾ ಇದ್ರು ಕೂಡ MD ಅವರು ಯಾವುದೇ ಥರದ ಕ್ರಮ ತಗೊಳ್ತಾ ಇಲ್ಲ. ಹಾಗಾಗಿ MD ಅವ್ರ ವಿರುದ್ಧನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. MD ಅವ್ರ ವಿರುದ್ಧನೂ ಕೂಡ ಇವತ್ತು ನಾವು ದೂರು ಮುಖ್ಯಮಂತ್ರಿಗಳಿಗೆ ದೂರು ಕೊಡ್ತಾ ಇದ್ದೀವಿ. ಈ ಎಲ್ಲ ವಿಷಯ
MD ಅವ್ರಿಗೆ ಏನು ಸರ್ ಆ ಥರ LIC ಅವ್ರ ಮೇಲೆ ಆಗಲಿ ಅರಣ್ಯ ಇದಕ್ಕೆ ಮೇಲೆ ಇಂಟ್ರೆಸ್ಟ್ ಇರೋರು ನಿಮ್ಮ ಎಂಪ್ಲಾಯೀಸ್ಗಳ ಮೇಲೆ ಏನಕ್ಕಿಲ್ಲ ಅವರಿಗೆ?
ಅದೇ ಗೊತ್ತಿಲ್ಲ. ಅದನ್ನೇ ನಾವು ಅದಕ್ಕೆ ಹೇಳಿದ್ವು, ನಮ್ಮಲ್ಲಿ ಏನು ಸಿಗೋದಿಲ್ಲ, ನಮಗೆ ಕೊಡಬೇಕಾಗತ್ತೆ. ಅಲ್ಲಿ ಕೊಡಬೇಕಾದ ಅವಶ್ಯಕತೆ ಇಲ್ಲ, ಅಲ್ಲಿ ಬರ್ತಾ ಇರುತ್ತೆ. ಅಲ್ಲಿ ಸರ್ಕಾರ ಫಲವತ್ತತೆ ಇದೆ ಅಲ್ಲಿ. ಯಾಕೆಂದ್ರೆ LIC ಮಾಡ್ಕೊಂಡಿದ್ದು ಎಷ್ಟು ಕೇಳಿದ್ರು ಅದ್ರ ಬಗ್ಗೆ ಏನೂ ಇಲ್ಲ. ಅವರು ಕೂಡ ಗೌರ್ಮೆಂಟ್ ಬರ್ದು ಕಳಿಸ್ತೀವಿ ಅಂತ ಹೇಳಿ ಗೌರ್ಮೆಂಟ್ ಬರ್ದು ಕಳಿಸ್ತಾರೆ, ಆಮೇಲೆ ಏನಾಯ್ತು ಅಂತ ಹೇಳ್ತಿಲ್ಲ. ಸರ್, ನನ್ನ ಹೆಸರು ಬಸವರಾಜಯ್ಯ ಅಂತೇಳಿ, MPM ನೊಂದ ನಿವೃತ್ತ ಕಾರ್ಮಿಕ ಹೋರಾಟ ವೇದಿಕೆಯ ಪ್ರಧಾನ ಸಂಚಾಲಕರು. ಇಲ್ಲೆಲ್ಲ ನಾವೆಲ್ಲ ಬಂದಿರೋರೆಲ್ಲ ಇವತ್ತು MPM ನಿವೃತ್ತ ಕಾರ್ಮಿಕರು. ನಮಗೆ MPM ನಿವೃತ್ತ ಕಾರ್ಮಿಕರು.
ನಾನು ಸುನೀಲ್ ಅಂತೇಳಿ ಅಕೌಂಟ್ಸ್ ಆಫೀಸರ್. ಇವತ್ತಿನ ದಿನ ಮೈಸೂರು ಕಾಗದ ಕಾರ್ಖಾನೆ ನೊಂದ ನಿವೃತ್ತ ಕಾರ್ಮಿಕರ ಹೋರಾಟ ವೇದಿಕೆಯವರು ತಮ್ಮ ವೇದಿಕೆ ವತಿಯಿಂದ ಬಂದು ಇಲ್ಲಿ ಒಂದು ರೆಪ್ರೆಸೆಂಟೇಷನ್ ಕೊಟ್ಟರು. ಅವರಿಗೆ ಕೆಲವೊಂದು ಇಶ್ಯೂಸ್ ಇನ್ನೂ ಬಗೆಹರಿದಿದ್ದಿಲ್ಲ, ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕಾಲಮಿತಿಯೊಳಗೆ ಅದನ್ನು ಬಗೆಹರಿಸ್ಕೊಡಿ ಅಂತೇಳಿ ಒಂದು ಇದು ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿನ ಅವರು ಅಡಿಷನಲ್ ಸೆಂಟ್ರಲ್ ಕಮಿಷನರ್ ಅವರಿಗೆ ನಮ್ಮ ಕಚೇರಿ ಹೋದಾಗ ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಮಿಷನ್ ಅವರು ಟೈಮ್ ಬೌಂಡ್ ಮ್ಯಾನರ್ ಆಗಿ, ಅಂದರೆ ಮಿತಿಯಲ್ಲಿ, ವೇಳೆದ ಮಿತಿಯಲ್ಲಿ, ಸಮಯದ ಮಿತಿಯಲ್ಲಿ ಇದನ್ನು ಪರಿಶೀಲನೆ ಮಾಡಿ ಮರುಪರಿಶೀಲನೆ ಮಾಡೋದು ಯಾವುದೇ ಒಂದು ವಿಷಯ ಇದ್ದರೆ ಕಾನೂನು ಅಡಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕಾಲದ ಮಿತಿಯಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, 2023ರಲ್ಲಿ ನಿಮಗೆ ಅರ್ಜಿಗಳು ಕೊಟ್ಟಿರ್ತಾರೆ, PF ಅಮೌಂಟ್ ಯಾರಿಗೆ ಡೆಪಾಸಿಟ್ ಆಗಿಲ್ಲ ಅಕೌಂಟಿಗೆ ಅಂತ.
ಇದನ್ನ ಅದೇ ಅದನ್ನೇ ಅದ್ರ ಬಗ್ಗೆ ನಾವು ಕಂಟಿನ್ಯೂ ಪ್ರೋಸೆಸ್ ಮಾಡಿ ಇದುವರೆಗೂ 200 ಜನಕ್ಕೆ ಆಗಿದೆ.
ಬಟ್ ಇನ್ನೂ ಒಂದೂವರೆ ವರ್ಷ ಹತ್ತತ್ರ
ಒಂದು ವರ್ಷದಲ್ಲಿ 200 ಜನಕ್ಕೆ ಆಗಿದೆ. 200 ಜನಕ್ಕೆ ಅವ್ರಿಗೆ ಅಕೌಂಟಿಗೆ ಹಾಕಿದ್ದಾರೆ. ಇವಾಗ ಇದು ಇಶ್ಯೂ ಇರೋದು ಡಿ ಎದು ಇದ್ರ ಬಗ್ಗೆ, ಅದ್ರ ಬಗ್ಗೆ ಹಿಯರಿಂಗು ಮಾಡಿ ಮತ್ತು ಅದನ್ನ ಕಮ್ಯುನಿಕೇಶನ್ ಮಾಡಿದ್ದೀವಿ. ಸೊ ಅದಕ್ಕೆ ಏನಾಗಿದೆ ಪರಿಸ್ಥಿತಿಯನ್ನ ಮತ್ತೊಂದ್ಸಲಿ ನಾವು ಉತ್ತರನೂ ಕೊಟ್ಟಿದ್ದೀವಿ. ಉತ್ತರ ಕೊಡ್ದಂಗಿಲ್ಲ, ಉತ್ತರನೂ ಸಹ ಕೊಟ್ಟಿದ್ದೀವಿ. ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಕಾರಣಕ್ಕೆ ಅವರೊಂದು ಕಂಟೆನ್ಷನ್ ಇದೆ, ಇದು ಬರೇ ಇದು ವೇತನ ಇದ್ರ ಬಗ್ಗೆನೋ ಅಥವಾ ಅಂತ ಒಂದು ಎರಡು ಸಮಸ್ಯೆ ಅವರ ಒಂದು ತಲೆಯಲ್ಲಿದೆ, ಅದಕ್ಕೆ ರೀ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಸರ್, ಏನಾದ್ರು ಸೀನಿಯರ್ ಸಿಟಿಸನ್ ಇದಾರಂತ ನಿರ್ಲಕ್ಷ್ಯ ಮಾಡ್ತಿದ್ದೀರಾ ಸರ್?
ಇದು 15 ದಿನದಲ್ಲಿ ಕೊಡ್ತಾರೆ. ಆ ರೀತಿ ಯಾವುದೇ ಒಂದು ಇಲ್ಲ ನಮಗೆ. ಸೀನಿಯರ್ ಸಿಟಿಸನ್ ಬಂದ್ರೂ ಮತ್ತು ನಾಗರಿಕರಿಗೋಸ್ಕರ ಈ ಇಲಾಖೆ ಇರೋದು, ಇದನ್ನು ಸಂಬಂಧಪಟ್ಟ ಹಾಗೆ ಈ ಕ್ರಮ ಕೈಗೊಳ್ತೀವಿ. ಅದನ್ನ ಯಾವುದೇ ತಪ್ಪಾಗಿದ್ರು ಅದು ಕ್ರಮ ನಮ್ಮ ಕಚೇರಿ ತಗೊಳುತ್ತೆ. ಆ ರೀತಿ ಯಾವುದೂ ಆಗಿಲ್ಲ.
ಎಷ್ಟು?
ಆದರೂ ಸಹ ಇದು 15 ದಿನದಲ್ಲಿ ಮಾಡ್ಕೊಡ್ತೀನಿ ಅಂತೇಳಿ ಕಮಿಷನರ್ ಹೇಳಿದ್ದಾರೆ. 15 ದಿನದಲ್ಲಿ ಡೆಫಿನೆಟ್ಲಿ ನಾವು ಹೇಳ್ದಂಗೆ ನಮ್ಮ ಕಚೇರಿ ನಡೆಸ್ಕೊಡುತ್ತೆ. ಅದೇನೇ ಒಂದು ಸಮರ್ಪಕ ಉತ್ತರ ಕಾನೂನು ಅಡಿಯಲ್ಲಿ ಏನಿದೆ, ನಮ್ಮ ರೂಲ್ಸ್ ಏನಿದೆ, ಅದೇನು ಹೇಳುತ್ತೆ, ಕಾನೂನು ಏನು ಹೇಳುತ್ತೆ, ಅದರ ಅಡಿಯಲ್ಲಿ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಎಲ್ಲ ಒಂದು ಇದರೊಳಗೆ ನಾವು ಉತ್ತರವನ್ನು ಕೊಡ್ತೇವೆ.
ಅದಕ್ಕಾದ್ರೂ ಹಾಕ್ಲೇಬೇಕಾಯ್ತು ಅವನು, ಅದೆಲ್ಲೂ ಹೋಗಲ್ಲ.